ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಲಾಗಿಗೆ ಸ್ವಾಗತ. ಈ ವರ್ಷ ಯುಗಾದಿ ಹಬ್ಬ ಮಾರ್ಚ್ ತಿಂಗಳಲ್ಲಿ ಬರುತ್ತದೆ. ಭಾನುವಾರ 2025 ಮಾರ್ಚ್ 30ರಂದು ಯುಗಾದಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನದ ಶುಭ ಸಮಯ ಮಾರ್ಚ್ 29, 2025ರ ಒಂದು ಸಂಜೆ 5:50ಕ್ಕೆ ಪ್ರಾರಂಭವಾಗಿ ಮಾರ್ಚ್ 30, 2025ರಂದು 2:19ಕ್ಕೆ ಪೂರ್ಣಗೊಳ್ಳುತ್ತದೆ. ಈ ಯುಗಾದಿ ಹಬ್ಬದ ದಿನ 5 ವಸ್ತುಗಳನ್ನು ಮನೆಗೆ ತಂದರೆ ತುಂಬಾ ಒಳ್ಳೆಯದಾಗುತ್ತದೆ. ಅಥವಾ 5 ವಸ್ತುಗಳನ್ನು ತಗೊಂಡು ಬರುವುದಕ್ಕೆ ಆಗಿಲ್ಲ ಅಂದರೆ ಅದರಲ್ಲಿ ಒಂದು ಎರಡು ವಸ್ತುವನ್ನಾದರೂ ತಗೊಂಡು ಬರಬಹುದು. ತುಂಬಾ ಕಡಿಮೆ ರೇಟಿಗೆ. ಹಾಗಾಗಿ 5 ವಸ್ತುಗಳನ್ನು ತಗೊಂಡು ಬನ್ನಿ. ಯಾಕೆಂದರೆ ವರ್ಷಕ್ಕೊಂದು ಸಾರಿ ಬರುವಂತಹ ಯುಗಾದಿ ಹಬ್ಬದ ದಿನ ಈ 5 ವಸ್ತುಗಳನ್ನು ತಂದು ಪೂಜಾ ರೂಮಿನಲ್ಲಿ ಇಟ್ಟು ಪೂಜೆ ಮಾಡುವುದರಿಂದ, ಒಂದು ಸ್ಥಳದಲ್ಲಿ ಒಂದೊಂದು ವಸ್ತುಗಳನ್ನು ಇಟ್ಟು ಇಡುವುದರಿಂದ ಖಂಡಿತವಾಗಿಯೂ ಆ ವರ್ಷದ ಪೂರ್ತಿವರೆಗೂ ಹಣದ ಸಮಸ್ಯೆ ನಿಮಗೆ ಬರುವುದಿಲ್ಲ. ಇನ್ನು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ದೊರೆಯುತ್ತದೆ. ಕೈ ಹಾಕಿದ ಕೆಲಸಗಳನ್ನೆಲ್ಲ ಜಯ ಅನ್ನೋದು ಕಟ್ಟಿಟ್ಟ ಬುತ್ತಿ. ಹಾಗಾಗಿ 5 ವಸ್ತುಗಳು ಯಾವ್ಯಾವು ಅಂದರೆ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಮೊದಲನೇ ವಸ್ತು ಉಪ್ಪು. ಅಡಿಗೆ ಮಾಡಲು ಇದು ಬಹಳವಾಗಿ ಮುಖ್ಯವಾಗಿರುತ್ತದೆ. ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಳ್ಳುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳ್ತಾರೆ. ಅದೇ ಮಾತು ಕೂಡ ಕೇಳಿದ್ದೀರಾ. ಉಪ್ಪಿಲ್ಲದೆ ಯಾವ ಅಡಿಗೆಯೂ ಸಹ ರುಚಿ ಇರಲ್ಲ. ಹಾಗಾಗಿ ಉಪ್ಪು ಕೇವಲ ಅಡಿಗೆಗೆ ಮಾತ್ರವಲ್ಲದೆ ವಾಸ್ತು ದೋಷಕ್ಕಾಗಿ ಅಥವಾ ಸೌಂದರ್ಯಕ್ಕಾಗಲಿ ಉಪ್ಪನ್ನು ಬಳಸ್ತೀವಿ. ಉಪ್ಪನ್ನು ಲಕ್ಷ್ಮೀ ದೇವಿಗೆ ಹೋಲಿಕೆ ಮಾಡುತ್ತಾ, ಹಾಗಾಗಿ ಈ ಯುಗಾದಿ ಹಬ್ಬದ ದಿನ 1 kgಯಷ್ಟು ಉಪ್ಪನ್ನು ಮನೆಗೆ ತಗೊಂಡು ಬನ್ನಿ. ಅರಳು ಉಪ್ಪನ್ನು ಮನೆಗೆ ತಗೊಂಡು ಬನ್ನಿ. ನೀವು ಗ್ಲಾಸ್ ಬಾಕ್ಸ್ ಆಗಲಿ ಅಥವಾ ಪಿಂಗಾಣಿ ಡಬ್ಬಿಯಾಗಲಿ ಉಪ್ಪನ್ನು ಹಾಕಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಪ್ಲಾಸ್ಟಿಕ್ ಡಬ್ಬಿಯನ್ನು ಬಳಸಬಾರದು. ಸ್ಟೀಲ್ ಡಬ್ಬಿಯಲ್ಲಾಗಲಿ ಯೂಸ್ ಮಾಡಬಾರದು. ಉಪ್ಪನ್ನು ಆ ಡಬ್ಬಿಗಳಲ್ಲಿ ಹಾಕಬಾರ್ದು. ಈ ರೀತಿಯಾಗಿ ನೀವೇನಾದರೂ ಪ್ಲಾಸ್ಟಿಕ್ ಡಬ್ಬದಲ್ಲಿ ಅಥವಾ ಸ್ಟೀಲ್ ಡಬ್ಬದಲ್ಲಿ ಉಪ್ಪು ಹಾಕಿದರೆ ಮನೆಯಲ್ಲಿ ಮನಃಶಾಂತಿ ಇರುವುದಿಲ್ಲ.
ಮನೆಯಲ್ಲಿ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ದರಿದ್ರತೆಯನ್ನು ಹೆಚ್ಚಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಪ್ಲಾಸ್ಟಿಕ್ ಸ್ಟೀಲ್ ಡಬ್ಬಿಗಳಲ್ಲಿ ಉಪ್ಪನ್ನು ಹಾಕಬಾರ್ದು. ಪಿಂಗಾಣಿ ಅಥವಾ ಗ್ಲಾಸ್ ಉಪ್ಪನ್ನು ಹಾಕಬೇಕಾಗುತ್ತೆ. ಈ ರೀತಿಯಾಗಿ ನೀವು KG ಉಪ್ಪನ್ನು ತಗೊಂಡು ಬಂದು ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಂಜೆ ಆದರೂ ಪರವಾಗಿಲ್ಲ, ನೀವು ಈ ರೀತಿಯಾಗಿ ಉಪ್ಪನ್ನು ತರೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ವಸ್ತು ಯಾವುದು ಎಂದರೆ ಕವಡೆ. ಎಷ್ಟು ಕವಡೆ ತರಬೇಕು ಅನ್ನೋದಾದರೆ 6 ಕವಡೆಯನ್ನು ತರಬೇಕಾಗುತ್ತೆ. ಅದರಲ್ಲೂ ಅವು ಯೆಲ್ಲೋ ಕಲರ್ ಇರೋದನ್ನೇ ಕವಡೆ ತರಬೇಕಾಗುತ್ತೆ. ನೀವು ನೋಡ್ಬೋದು, ಯೆಲ್ಲೋ ಕಲರ್ ಇರುವಂತಹ ಕವಡೆಯನ್ನೇ ಮನೆಗೆ ತರಬೇಕಾಗುತ್ತೆ. ಅದು 6 ಕವಡೆ ತಂದರೆ ಸಾಕು. ತಗೊಂಡು ಬಂದ ತಕ್ಷಣ ಏನು ಮಾಡಬೇಕು ಅನ್ನೋದಾದರೆ, ಒಂದು ಬೌಲಲ್ಲಿ ನೀವು ನೀರು ಹಾಕಿ, ನೀರಿಗೆ ಸ್ವಲ್ಪ ಅರಿಶಿಣ ಹಾಕಿ ಕವಡೆಗಳನ್ನೆಲ್ಲ ಶುದ್ಧಗೊಳಿಸಬೇಕು. ಏಕೆಂದರೆ ಅಲ್ಲಿ ಎಷ್ಟೊಂದು ಜನ ಮುಟ್ಟಿರ್ತಾರಲ್ಲ, ಅದಕ್ಕೆ ಡೈರೆಕ್ಟಾಗಿ ತಗೊಂಡು ಬಂದು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ತಂದ ಮೇಲೆ ಅದು ಅರಿಶಿಣ ನೀರಲ್ಲಿ ತೊಳೆಯಬೇಕಾಗುತ್ತದೆ. ನಂತರ ಒಂದು ಒಳ್ಳೆಯ ಬಟ್ಟೆಯನ್ನು ತಗೊಂಡು, ಶುದ್ಧವಾದ ಬಟ್ಟೆ ಎಲ್ಲ ಒರೆಸಿ ನೀವು ಕವಡೆಗಳನ್ನು ಒಂದು ಕೆಂಪು ಬಟ್ಟೆ ಮೇಲೆ ಇಡಬೇಕಾಗುತ್ತೆ. ದೇವರ ಮನೆಯಲ್ಲಿ ಕೂಡ ಬೆಳಗ್ಗೆ ಆದರೂ ಪರವಾಗಿಲ್ಲ, ಇಲ್ಲ ಅಂದರೆ ನೀವು ಗೋಧೂಳಿ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಒಂದು ಚಿಕ್ಕದು ಹೊಸ ಬಟ್ಟೆಯನ್ನು ತಗೊಳ್ಳಿ. ಕೆಂಪು ಬಟ್ಟೆಯಲ್ಲಿ 6 ಕವಡೆಯನ್ನು ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಹಾಕಿ, ಸ್ವಲ್ಪ ಅಕ್ಷತೆ ಹಾಕಿ, ಒಂದು ಹೂವನ್ನು ಇಟ್ಟು ಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಮಾಡಿ ಅದನ್ನು ಧೂಪ ದೀಪಗಳಿಂದ ತೋರಿಸಿ ಅದನ್ನು ಒಂದು ಗಂಟು ಕಟ್ಟಬೇಕು. ಗಂಟಿಗೂ ಸಹ ನೀವು ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿ ನಂತರ ನೀವು ಕ್ಯಾಶ್ ಬಾಕ್ಸಲ್ಲಿ ದುಡ್ಡು ಇಡ್ತೀರಲ್ಲ ಆ ಬಾಕ್ಸಲ್ಲಿ, ಅಂದರೆ ನೀವು ಒಡವೆ ಇಡ್ತೀರಲ್ಲ ಆ ಬಾಕ್ಸಲ್ಲಿ ಅಲ್ಲಿ ಇಡಬೇಕಾಗುತ್ತೆ. ಈ ರೀತಿಯಾಗಿ ಇಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಅದರಲ್ಲೂ ವರ್ಷಕ್ಕೊಂದು ಸಾರಿ ಬರುವಂತಹ ಈ ಯುಗಾದಿ ಹಬ್ಬದ ದಿನ ವಸ್ತುಗಳನ್ನು ತುಂಬಾ ಒಳ್ಳೆಯದು. ಮೂರನೇ ವಸ್ತು ಯಾವುದು ಎಂದರೆ ಅಕ್ಕಿ. ನಿಮ್ಮ ಮನೆಯಲ್ಲಿ ಆಲ್ರೆಡಿ ಇರುತ್ತೆ. ಯುಗಾದಿ ಹಬ್ಬದ ದಿನ 1 ಕೆಜಿಯನ್ನಾದರೂ ಅಕ್ಕಿಯನ್ನು ತಗೊಂಡು ಬನ್ನಿ. ಅಕ್ಕಿಯನ್ನು ತಗೊಂಡು ಬಂದು ನೀವು ಅಕ್ಕಿ ಡಬ್ಬ ಯೂಸ್ ಮಾಡ್ತೀರಲ್ಲ, ಅಕ್ಕಿಯಲ್ಲಿ ಹಾಕಬೇಕಾಗುತ್ತೆ. ನಂತರ ಹೊಸ ಅಕ್ಕಿಯನ್ನು ಒಂದು ಹಿಡಿಯಷ್ಟು ತಗೊಳ್ಬೇಕಾಗುತ್ತೆ. ಒಂದು ಹಿಡಿ ಆಗುವಷ್ಟು ಅಕ್ಕಿಯನ್ನು ತಗೊಂಡು ಒಂದು ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಯಲ್ಲಿ ಅಥವಾ ಬೌಲ್ ಆಗಿರ್ಬೋದು, ಆ ತಟ್ಟೆಯಲ್ಲಿ ಹಾಕಿ ಅದನ್ನು ದೇವರ ಮನೆಯಲ್ಲಿ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಡಬೇಕಾಗುತ್ತೆ. ನಂತರ ಅದಕ್ಕೆ ಸ್ವಲ್ಪ ಚಿಟಿಕೆ ಆಗುವಷ್ಟು ಅರಿಶಿನ ಕುಂಕುಮವನ್ನು, ಹೂವನ್ನು ಇಟ್ಟು ಮಹಾಲಕ್ಷ್ಮಿ ಹತ್ರ ಬೇಡ್ಕೊಬೇಕಾಗುತ್ತೆ. ಅಮ್ಮ, ನನಗೆ ವರ್ಷ ಪೂರ್ತಿ ಯಾವುದೇ ರೀತಿಯಲ್ಲಿ ಕಾರಣಕ್ಕೂ ನಮಗೆ ಧನದ ಕೊರತೆ ಆಗಬಾರದು, ಅನ್ನದ ಕೊರತೆ ಆಗಬಾರದು ಅಂತ ನೀವು ಮಹಾಲಕ್ಷ್ಮಿ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ನಂತರ ಏನು ಮಾಡಬೇಕು ಅಂತಂದರೆ, ಅದರಲ್ಲೂ ಒಂದು ಚಿಟಿಕಿ ಆಗುವಷ್ಟು ಅಕ್ಕಿಯನ್ನು ತಗೊಂಡು ಒಂದು ಹೊಸ ಕೆಂಪು ಬಟ್ಟೆಯಲ್ಲಿ, ನೀವು ಕೆಂಪು ಬಟ್ಟೆ ತಗೊಂಡಿರ್ತೀರಲ್ಲ, ಆ ಕೆಂಪು ಬಟ್ಟೆಯಲ್ಲಿ ಚಿಟಿಕಿ ಆಗುವಷ್ಟು ಅಕ್ಕಿಯನ್ನು ಕಟ್ಟಿ ಅದನ್ನು ನೀವು ಕ್ಯಾಶ್ ಬಾಕ್ಸಿನಲ್ಲಿ ಅಥವಾ ಜ್ಯುವೆಲರಿ ಎಲ್ಲ ಇಡ್ತೀರಲ್ವ, ಅಲ್ಲಿ ಇಡಬೇಕಾಗುತ್ತೆ. ನಂತರ ಸ್ವಲ್ಪ ಅಕ್ಕಿ ತಗೊಂಡು ನೀವು ವೆರೈಟಿ ಬ್ಯಾಗಿನಲ್ಲಿ ಅಥವಾ ನಿಮ್ಮ ಪರ್ಸಿನಲ್ಲಿ 2-3 ಅಕ್ಕಿ ಕಾಳನ್ನಾದ್ರೂ ಹಾಕ್ಕೊಳ್ಳಿ. ಗಂಡಸರಾದರೆ ವ್ಯಾಲೆಟಲ್ಲಿ ಕೂಡ 3 ಕಾಳು ಅಕ್ಕಿಗಳನ್ನಾದರೂ ಹಾಕ್ಕೊಳ್ಳಿ. ಈ ರೀತಿಯಾಗಿ ಮಾಡಿ ಅದು ವರ್ಷ ಪೂರ್ತಿ ಇರಲಿ ಸ್ನೇಹಿತರೆ, ಏನೂ ಆಗಲ್ಲ. ಅಕ್ಕಿ ಅಲ್ವಾ, ಅದೇನು ಹಾಳಾಗಲ್ಲ. ಹಾಗಾಗಿ ನೀವು ನೆಕ್ಸ್ಟ್ ಇಯರ್ ಯುಗಾದಿ ಹಬ್ಬದವರೆಗೂ ಯಾರು ತುಳಿಯದೇ ಇರೋ ಜಾಗಕ್ಕೆ ಹಾಕಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿಕೊಳ್ಳುವುದರಿಂದ ಮಹಾಲಕ್ಷ್ಮೀ ದೇವಿಯು ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಹಾಗಾಗಿ ಆ ಒಂದು ದಿನ 1 kg ಆಗುವಷ್ಟು ಅಕ್ಕಿಯನ್ನು ತಗೊಂಡು ಬಂದು ಈ ರೀತಿಯಾಗಿ ಮಾಡೋದ್ರಿಂದ ಮಾಡಿ ನೋಡಿ, ನಿಮ್ಮಲ್ಲೂ ಎಷ್ಟು ಚೇಂಜಸ್ ಆಗುತ್ತೆ ಅನ್ನೋದು ನೀವೇ ನೋಡಿ. ಇನ್ನು ನಾಲ್ಕನೇದಾಗಿ ನಾವು ಯಾವ ಕೆಲಸವನ್ನು ಮಾಡಬೇಕು? ಯುಗಾದಿ ಹಬ್ಬದ ದಿನ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆಯ ಒಳಗಾಗಿ ಅಥವಾ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆಯ ಕಡೆಯಾಗಲಿ ಅರಳಿ ಮರದ ಹತ್ತಿರ ಹೋಗೋ ಸಮಯದಲ್ಲಿ ನಾವು ಒಂದು ತಾಮ್ರದ ಚೊಂಬಲ್ಲಿ ಅಥವಾ ತಾಮ್ರದ ಬಿಗೆಯಲ್ಲಿ ಶುದ್ಧವಾದ ನೀರನ್ನು, ಅದರಲ್ಲಿ ಸ್ವಲ್ಪ ಹಾಲು ಹಾಗೆ ಸ್ವಲ್ಪ ಬೆಲ್ಲವನ್ನು ಹಾಕ್ಕೋಬೇಕಾಗುತ್ತೆ. ಅದರ ಜೊತೆ ದೀಪ ಶುದ್ಧವಾಗಿರಬೇಕು, ಶುದ್ಧವಾದ ತುಪ್ಪ, 2 ಬತ್ತಿಗಳನ್ನು ತಗೊಂಡು ಹೋಗಬೇಕಾಗುತ್ತೆ. ಇನ್ನು ನೀವು ಅರಳಿ ಮರದ ಹತ್ರ ಹೋಗಿ ನೀವು ನಮಸ್ಕಾರ ಮಾಡಿಕೊಂಡು ಮೊದಲು ನೀವು ತಗೊಂಡೋಗ್ತಿರಲ್ಲ ಆ ನೀರನ್ನು ಅರಳಿ ಮರ ಬುಡದಕ್ಕೆ ಹಾಕಬೇಕಾಗುತ್ತೆ. ಅದರಲ್ಲಿ ಶ್ರೀಮದ್ ನಾರಾಯಣ ಮಹಾಲಕ್ಷ್ಮಿ ವಾಸವಾಗಿರ್ತಾರೆ. ಹಾಗಾಗಿ ಅರಳಿ ಮರಕ್ಕೆ ಬುಡದಲ್ಲಿ ಶುದ್ಧವಾದ ನೀರನ್ನು, ಒಂದು ಸ್ವಲ್ಪ ಬೆಲ್ಲ, ಹಾಲನ್ನು ಬುಡದಲ್ಲಿ ಹಾಕಬೇಕಾಗುತ್ತೆ. 12 ಪ್ರದಕ್ಷಿಣೆಯನ್ನು ಅರಳಿ ಮರಕ್ಕೆ ಹಾಕಬೇಕಾಗುತ್ತೆ. 12 ಪ್ರದಕ್ಷಿಣೆ ಆದಮೇಲೆ ನೀವು ಅಲ್ಲೇ ಕೂತ್ಕೊಂಡು ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ದೀಪಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು. ಹಾಗೆ ಒಂದು ಹೂವನ್ನು ಇಡಬೇಕಾಗುತ್ತೆ. ಶುದ್ಧವಾದ ತುಪ್ಪದಿಂದ ದೀಪ ಹಚ್ಚಬೇಕಾಗುತ್ತೆ. ಎರಡು ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ ನೀವು ಶ್ರೀಮನ್ನಾರಾಯಣನನ್ನು, ಮಹಾಲಕ್ಷ್ಮಿಯನ್ನು ಬೇಡ್ಕೋಬೇಕಾಗುತ್ತೆ. ಈ ವರ್ಷ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ಬರೋ ವರ್ಷ ನನಗೆ ಸುಖಕರ ಜೀವನವನ್ನು ಇರಲಿ, ಅಂದುಕೊಂಡ ಕೆಲಸವನ್ನು ನಮಗೆ ಆಗಲಿ ಆಗಲಿ ಅಂತ ನೀವು ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಯನ್ನು ಬೇಡ್ಕೋಬೇಕಾಗುತ್ತೆ. ಇನ್ನು ಶ್ರೀಮನ್ನಾರಾಯಣನನ್ನು ಸಮೇತ ನಮ್ಮ ಮನೆಗೆ ಬಾ ಅಮ್ಮ ಅಂತ ನಾವು ಲಕ್ಷ್ಮೀದೇವಿಯನ್ನು ಬೇಡ್ಕೋಬೇಕಾಗುತ್ತೆ. ನೀವು ನಮಸ್ಕಾರ ಮಾಡಿಕೊಂಡು ನೀವು ಮನೆಗೆ ಬರಬೇಕಾಗುತ್ತೆ. ಇನ್ನು ಕೊನೆಯ ವಸ್ತು ಯಾವುದು ಎಂದರೆ ಅರಿಶಿಣದ ಕೊಂಬು. ಇದನ್ನು ನೀವು ಮನೆಗೂ ಸಹ ಕಟ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತೀರಲ್ಲ, ವ್ಯಾಪಾರ ಸ್ಥಳಗಳಲ್ಲೂ ಸಹ ಕಟ್ಕೊಬೋದು. ಈ ರೀತಿಯಾಗಿ ನೀವು ಅರಿಶಿಣದ ಕೊಂಬನ್ನು ಬಾಗಿಲಿಗೆ ಕಟ್ಟೋದ್ರಿಂದ ಗುರುಬಲ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ವಾಹನ ಖರೀದಿ ಮಾಡ್ಬೋದು, ಮನೆ ಖರೀದಿ ಮಾಡುವಾಗ ಅಥವಾ ಹಣ ಬರಬೇಕಾದ್ರೆ ಇಲ್ಲ ಅನ್ನೋರಾಗಲಿ, ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋರಾಗಲಿ, ಮಕ್ಕಳಾಗ್ತಾ ಇಲ್ಲ, ಯಾವುದೇ ಒಂದು ಶುಭ ಕಾರ್ಯಗಳು ಸಹ ನಡೆಯುತ್ತಿಲ್ಲ ಅಂದರೆ ಈ ವರ್ಷ ಈ ರೀತಿಯಾಗಿ ಕಟ್ಟಿ ನೋಡಿ ಸ್ನೇಹಿತರೆ, ಅರಿಶಿಣದ ಕೊಂಬು ತುಂಬಾ ಒಳ್ಳೆಯದಾಗುತ್ತದೆ. ನಾವು ಎಷ್ಟು ಅರಿಶಿಣದ ಕೊಂಬು ತಗೊಬೇಕು ಅನ್ನೋದಾದರೆ ಸಂಖ್ಯೆಯಲ್ಲಿ ತಗೊಳ್ಬೇಕಾಗುತ್ತೆ. 2, 4, 6, 8, 10 ಈ ರೀತಿಯಾಗಿ ಸಂಖ್ಯೆಯಾಗಿ ಇಲ್ಲಿ ಅರಿಶಿಣ ಕೊಂಬನ್ನು ತಗೋಬೇಕಾಗುತ್ತೆ. ನಮ್ಮ ಬಾಗಿಲು ಎಷ್ಟು ಉದ್ದ ಇದೆ ಅಷ್ಟು ಉದ್ದ ನಾವು ಕಟ್ಟಬೇಕಾಗುತ್ತೆ. ನೀವು ಒಂದು ವೈಟ್ ದಾರವನ್ನು ತಗೊಂಡು ಅರಿಶಿಣದ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಅರಿಶಿಣದ ದಾರವನ್ನಾಗಿ ಮಾಡಿಕೊಂಡು ನಂತರ ನಾವು ಇದನ್ನು ಹೂ ಕಟ್ಟೋ ರೀತಿಯಾಗಿ ಆದರೂ ಕಟ್ಕೋಬೋದು. ನೀವು ಸ್ವಲ್ಪ ಜಾಗ ಬಿಟ್ಕೊಂಡು ಅದನ್ನು ಗಂಟು ಹಾಕ್ಕೊಂಡು ಕಟ್ಕೋಬೋದು. ಈ ರೀತಿಯಾಗಿ ನೀವು ಕಟ್ಕೊಂಡು ನೀವು ಯಾವಾಗ ಕಟ್ಟಬೇಕು ಅಂತಂದರೆ ಯುಗಾದಿ ಹಬ್ಬದ ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಕಟ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ 9 ಗಂಟೆ ಒಳಗಡೆ ಕೆಲಸವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ನೀವು ಎಣ್ಣೆ ಸ್ನಾನವನ್ನು ಮಾಡಿ ನಂತರ ನೀವು ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಅಥವಾ ಶುದ್ಧವಾದ ಬಟ್ಟೆಯನ್ನು ಹಾಕ್ಕೊಂಡು ನೀವು ಎಲ್ಲರೂ ಸಹ ಆ ದಿನ ಎಲ್ಲರೂ ಬೇಗ ಎದ್ದು ಸ್ನಾನವನ್ನು ಮಾಡಿಕೊಂಡು ಮೊದಲು ನಾವು ಹೊಸ್ತಿಲಿಗೆ ಮೊದಲು ಇದನ್ನು ಕಟ್ಟಿ ನಂತರ ಮಾವಿನ ತೋರಣವನ್ನು ಕಟ್ಟಬೇಕಾಗುತ್ತೆ. ಮೊದಲು ಇದನ್ನು ಅರಿಶಿಣದ ದಾರವನ್ನು ಕಟ್ಟಿಬಿಡಿ, ಕೊಂಬು ಹಾಕಿ.
ಇದು ಎಷ್ಟು ದಿನ ಇರಬೇಕು ಅಂತಂದರೆ ಎಷ್ಟು ದಿನ ಆದರೂ ಇರುತ್ತೆ. ಅದಕ್ಕೆ ಇಷ್ಟೇ ದಿನ ಬಾಗಿಲಲ್ಲಿ ಇರಬೇಕು ಅನ್ನೋದು ಏನು ನಿಯಮವಿಲ್ಲ. ಅಕಸ್ಮಾತ್ ಹಳೇದೇನಾದರೂ ಆದರೆ ಕಟ್ಟಾಯಿತು, ಹಳೇದಾಗಿ ಕಟ್ಟಾಯಿತು ಅಂತಂದರೆ ಆ ಸಮಯದಲ್ಲಿ ಅದನ್ನು ತಗೊಂಡು ಹೋಗಿ ಹರಿಯ ನೀರಿಗೆ, ಇಲ್ಲ ಅಂದರೆ ಯಾರು ತುಣಿದವರ ಜಾಗಕ್ಕೆ ಹಾಕಿಬಿಡಿ, ಇಲ್ಲಾಂದರೆ ಯಾವ್ದಾರ ಮರದ ಬುಡಕ್ಕೆ ಹಾಕಬಹುದು. ಎಷ್ಟು ದಿನನಾದರೂ ಈ ಬಾಗಿಲಲ್ಲಿ ಅರಿಶಿಣದ ದಾರ ಇರಬಹುದು. ಈ ರೀತಿಯಾಗಿ ಕಟ್ಟೋದ್ರಿಂದ ನಮಗೆ ಗುರುಬಲ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಎಷ್ಟು ದಿನ ನಾನು ಯಾವುದೇ ಒಂದು ಕೆಲಸ ಕಾರ್ಯಗಳು ಕೈ ಹಾಕಿದ್ರೂ ಸಹ ಆಗ್ತಾ ಇಲ್ಲ ಅನ್ನೋರಾದರೆ, ನಮಗೆ ಎಷ್ಟೊಂದು ಆಸೆಗಳು ಇರುತ್ತೆ ಅಲ್ವಾ? ನಮಗೆ ಸೈಟ್ ತೊಗೊಳಕ್ಕಾಗ್ತಾ ಇಲ್ಲ, ಒಂದು ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಒಂದು ವಾಹನವನ್ನು ತಗೊಳಕ್ಕಾಗ್ತಾ ಇಲ್ಲ ಅನ್ನೋರು ಈ ರೀತಿಯಾಗಿ ಮಾಡಿ ನೋಡಿ, ಖಂಡಿತವಾಗಿಯೂ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ನೀವು ಯುಗಾದಿ ಹಬ್ಬದ ದಿನ ಮನೆಯಲ್ಲೇ ರೆಡಿ ಮಾಡಿಕೊಂಡು ಹೋಗಿ ಅಂಗಡಿಗೂ ಸಹ ಇದನ್ನು ಕಟ್ಬೋದು. ವ್ಯಾಪಾರ ಚೆನ್ನಾಗಿ ಆಗುತ್ತದೆ, ಹಣಾಕರ್ಷಣೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನೀವು ಯುಗಾದಿ ಹಬ್ಬದ ದಿನ ಮಿಸ್ ಮಾಡಬೇಡಿ. ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಂಡು ನೋಡಿ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ನೆಮ್ಮದಿ, ಆಯಸ್ಸು, ಆರೋಗ್ಯವೂ ಇರಬೇಕು, ಸಾಲದಿಂದ ಮುಕ್ತಿಯನ್ನು ಹೊಂದಬೇಕು. ನಾವು ಈ ರೀತಿಯಾಗಿ ಪರಿಹಾರವನ್ನು ಮಾಡಿಕೊಂಡ್ರೆ, ಈ ರೀತಿಯಾಗಿ ನಾವು ಸಣ್ಣ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ, ಯಾವುದೇ ಮಾಡಬೇಕು ಅಂದರೂ ನಂಬಿಕೆ ಇಟ್ಟು ಈ ಕೆಲಸವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಹಬ್ಬದ ದಿನ 5 ವಸ್ತುಗಳನ್ನು ತಗೊಂಡು ಬಂದು ಇದರಿಂದ ನಿಮಗೆ ಒಳ್ಳೆಯದು ಆಗುತ್ತದೆ. ಇದು ದೃಢವಾದ ಸಂಕಲ್ಪ ಮಾಡಿಕೊಂಡು ಮನೆಗೆ ತಗೊಂಡು ಬರಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಮಾಡ್ತಾ ಬನ್ನಿ. ಖಂಡಿತವಾಗಿಯೂ ಈ ವರ್ಷ ನಿಮಗೆ 2025ರಲ್ಲಿ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಗುರುಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮಹಾಲಕ್ಷ್ಮಿ ಶಾಶ್ವತವಾಗಿ ಶ್ರೀಮನ್ನಾರಾಯಣ ಸಮೇತ ನಿಮ್ಮ ಮನೆಗೆ ವಾಸವಾಗಿರುತ್ತಾರೆ. ಹಾಗೆ ನೀವು ಏನು ಬೇಡ್ಕೊಂಡ್ರೂ ಅದು ಅತಿ ಶೀಘ್ರವಾಗಿ ಫಲ ದೊರೆಯುತ್ತದೆ ಹೇಳ್ತಾ, ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ಮರಿಬೇಡಿ ಸ್ನೇಹಿತರೆ. ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.